ಯಾರು ಕೇಸರಿ ಶಾಲ್ ತಡೆಯಕ್ಕೆ ನೀವು ಯಾರು? ಏನ್ ಅಧಿಕಾರ ಇದೆ ನಿಮ್ಗೆ? ಯಾರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದು? ಏ, ಬನ್ನಿ ಇಲ್ಲಿ. ಯಾರು ಇನ್ಸ್ಪೆಕ್ಟರ್ ಬಂದಿರೋದು? ಕೇಸರಿ ಶಾಲು ತಗೊಂಡು ಹೋಗ್ಬಾರ್ದು ಅಂತ ಎಲ್ಲಿದೆ ಕಾನೂನು?
ಬಟ್ಟೆಗಳು, ಕೇಸರಿ ಶಾಲ್ಗಳು ಯಾವುದನ್ನು ಸಹ ಬಂಡಲ್ ಬಿಡಬೇಡಿ. ಅದನ್ನ ಚೆಕ್ ಮಾಡಿದ್ವಿ ಸರ್. ಅದರಿಂದ 50 ಶಾಲ್ಗಳು ಬಂದಿದೆ ಸರ್. ಅದನ್ನ ಸ್ಟಾಪ್ ಮಾಡಿದ್ವಿ.
ನಮ್ಗೆ ಬಿಜೆಪಿ ಶಾಸಕರು ನಾವು ಹಾಕೊಳ್ಳೋದು ತಗೊಂಡು ಹೋಗ್ತಾ ಇದ್ದೀವಿ. ರೈಟಿಂಗ್ ನಲ್ಲಿ ಇದೆ, ತೋರಿಸಿ. ರೈಟಿಂಗ್ ನಲ್ಲಿ ತಗೊಂಡು ಹೋಗ್ಬಾರ್ದು.
ಸರ್, ಮಾತಾಡ್ತಾ.
ಅಲ್ಲ, ಮೆಂಬರ್ಸ್ ಕೆಳಗಡೆ.
ಕೇಸರಿ ಶಾಲ್ ತಗೊಂಡು ಹೋಗ್ಬಾರ್ದು ಅಂತ ಅನ್ಕೊಂಡು ಆರ್ಡರ್ ಇದೆಯಂತೆ. ಆರ್ಡರ್ ತೋರಿಸಿ.
ಸ್ಟಾಪ್ ಮಾಡಿದ್ರು ಅಷ್ಟೇ ಸರ್.
ಕೇಸರಿ ಶಾಲ್ ತಗೊಂಡು ಹೋಗ್ಬಾರ್ದು ಅಂತ ಆರ್ಡರ್ ಇದೆಯಂತೆ.
ಯಾರಪ್ಪ ನಿಮ್ಮನ್ನೆಲ್ಲ ಈ ತರ ಯಾರು ಕೊಟ್ರು ನಿಮಗೆ? ಇಂಡಿವಿಜುವಲ್ ಹಾಕೊಂಡು ಹೋದ್ರೆ ಇದು ನಮ್ಮ ಇದು. ಯಾರು ನೀವ್ಯಾರು ಮತ್ತೆ? ನಿಮ್ಗೆ ಯಾರು ಹೇಳಿದ್ದಾರೆ? ಎಲ್ಲಿದೆ? ಕೊಡ್ರಿ. ಬರ್ರಿ, ಬರ್ರಿ, ಏನ್ ಮಾಡ್ತಾರೆ ಬರ್ರಿ, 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 ಬರ್ರಿ.
ಏ, ಬಿಡ, ಬಿಡ, ಬಿಡ,
ಇನ್ಸ್ಪೆಕ್ಷನ್ ಇಲ್ಲ ಸರ್. ಇನ್ಸ್ಪೆಕ್ಷನ್ ಮಾಡಿ ಸರ್, ಹೇಳಿದ್ರೆ ಸರ್, ಸ್ಟಾಪ್ ಮಾಡಿ ಅಂದ್ಬಿಟ್ಟು.
ಏನ್ ವೆರಿಫೈ ಮಾಡೋದು? ನಮ್ಗೆ ಹಕ್ಕಿಲ್ಲ ಇನ್ಯಾರು ಮೇಲೋದು? ಏನ್ ಬಾಂಬ ಇದು?
ನಮ್ಮ ಕಾನೂನು ಮಾಡೋದು ನಾವು.
ನಾವು.
ಕಾನೂನು ಪಾಲನೆ ಮಾಡೋದು ನಾವು. ನೀವು ಮಾಡೋದು ಮಾಡೋದಿಲ್ಲ. ಕಾನೂನು ಇದೆಯಾ? ತೋರಿಸಿ.
ತೋರಿಸಿ ರೈಟಿಂಗ್ ನಲ್ಲಿ.
ಸರ್, ಓಕೆ ಸರ್, ನಮಗೆ ಮೌಖಿಕವಾಗಿ
ಅವೆಲ್ಲ ಮೌಖಿಕ ಅದು ಅಲ್ಲ. ಏನ್ ಅನ್ಕೊಂಡಿದ್ದೀರಿ ನೀವು?
ಒಳ್ಳೆ ಕತೆ. ಸರಿ, ಬರ್ರಿ.
ಹೇಳ್ರಿ.
ಏನ್ ಹೇಳ್ರಿ?
ಮೇಡಮ್.